Audio Jungle. Audio Jungle.
ವಿಕಲಚೇತನರ ವಿವಿಧ ಬೇಡಿಕೆಗಳ ಈಡೇರಿಕೆಯ ಹೋರಾಟಕ್ಕೆ ವಿಧಾನಸೌಧ ಚಲೋಗೆ ಚಾಲನೆ.
ದೇವರ ಪಾದಾರಗಳಲ್ಲಿ
ಇಂದು Karnataka ಅಂಗವಿಕಲರ ರಾಜ್ಯ ಒಕ್ಕೂಟ ವಿಕಲಚೇತನರ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ Karnataka ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಶ್ರೀ ಜಗಜ್ಯೋತಿ ಬಸವಣ್ಣನವರ ಜನ್ಮಸ್ಥಳ ಬಸವೇಶ್ವರ ಅವರಿಗೆ ಪೂಜೆ ಸಲ್ಲಿಸಿ BasavanBagewadi ಯಿಂದ ವಿಕಲಚೇತನರ ಬೈಕ್ ರ್ಯಾಲಿ ಮುಖಾಂತರ ವಿಧಾನಸೌಧ ಚಲೋ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿಕಲಚೇತನ ಪದಾಧಿಕಾರಿಗಳು ಬಹಳ ಇಲ್ಲಿಂದ ಬೆಂಗಳೂರಿಗೆ ಹೋಗೋದು ಸಾಮಾನ್ಯ ಅಲ್ಲ. ಈಗಾಗಲೇ ನಿಮ್ಗೆ ಗೊತ್ತಿದ್ದಂಥ ವಿಷಯ.
ರಾಜ್ಯದಲ್ಲಿರುವ ಎಲ್ಲಾ ಅಂಗವಿಕಲರಿಗೆ ಒಳಿತಾಗಲಿ, ನಿಮ್ಮ ಜೊತೆ ನಾವಿರುತ್ತೇವೆ ಎಂದು ಅವರಿಗೆ ಸ್ಫೂರ್ತಿ ತುಂಬಿ ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಎಂದು KarnatakaRakshanaVedike ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಅವಳಿ ಜಿಲ್ಲಾ ಉಸ್ತುವಾರಿಗಳಾದ ಅಶೋಕ ಹಾರಿವಾಳ ಅವರು ಉದ್ಘಾಟನೆಗೊಳಿಸಿ ಮಾತನಾಡಿದರು.
ಬಿಸಿಲಿನ ತಾಪಮಾನ ಪ್ರತಿ ವರ್ಷಕ್ಕಿಂತ ಪ್ರತಿ ವರ್ಷ ಹೆಚ್ಚಾಗುತ್ತಾ ಬಂದಿದೆ. ಸುಮಾರು ಐನೂರು ಆರುನೂರು ಕಿಲೋಮೀಟರ್ ಗಟ್ಟಲೆ ಗಾಳಿ ಅನ್ನದೇ
BasavanBagewadi ಪಟ್ಟನಿಂದ ಬೀಳ್ಕೊಡಲಾಯಿತು ಮತ್ತು ಮಹೇಶ್ ಸಾಲವಾಡಗಿ ಅವರು ಮತ್ತು ಪೂಜ್ಯ ಈರಕಾರ ಮುತ್ಯ, ಸಂಗಪ್ಪ ಡಂಬಳ, ಬಸವರಾಜ್ ಹುಗಾರ, ಕಲ್ಲಪ್ಪ ಚೆಟ್ಟೆರ ಹಾಗೂ ನೂರಾರು ಕರವೇ ಕಾರ್ಯಕರ್ತರು ಭಾಗವಹಿಸಿ ಶುಭ ಹಾರೈಸಿದರು.
ತಮ್ಮ ಬೇಡಿಕೆಯನ್ನ ಈಡೇರಿಸುವ ನಿಟ್ಟಿನಲ್ಲಿ, ಯಾಕಂದ್ರೆ ರಾಜಕಾರಣಿಗಳು ಅಧಿವೇಶನದಲ್ಲಿ ವಿಕಲಚೇತನರಿಗಾಗಿ ವಿಶೇಷವಾದಂಥ ಒಂದು ಪ್ಯಾಕೇಜ್ ಏನಾದರೂ ಘೋಷಣೆ ಮಾಡಿದ್ರ ಇಂಥ ಪರಿಸ್ಥಿತಿ ಇವತ್ತಿನ ದಿನ ಅವ್ರಿಗೆ ಬರ್ತಿದ್ದಿಲ್ಲ.
ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ವಿಕಲಚೇತನರು ಬಹಳ ಈಗ ಪಾಪ ಅವರು ಕೈ ಇಲ್ಲ.
ಕೂಡ ಬಂದಿದ್ದಾರೆ, ಅವರು ಕೂಡ
ವಹಿಸಿದಂಥ ಪರಮ ಪೂಜ್ಯ ಈರ್ಕಾರ ಮುತ್ಯರ ದೇವರ ಪಾದಾರಗಳಲ್ಲಿ ಪಡಮಟ್ಟು ಮತ್ತು ಊರಿನ ಗಣ್ಯಮಾನ್ಯರು ಆದಂಥ ಸಂಗಪ್ಪ ಡಂಬಾಳ್ ಅವರಿಗೆ ನಮಸ್ಕರಿಸುತ್ತಾ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಜವಾಬ್ದಾರಿತವಾದಂಥ ಮಹೇಶ್ ಸಾಲೋಡಿಗೆ ಅನ್ನೋರಿಗೆ ನಮಸ್ಕರಿಸುತ್ತಾ, ನನ್ನ ವಿಕಲಚೇತನದ ಎಲ್ಲ ಪದಾಧಿಕಾರಿಗಳು ಭಾಳ ಇಲ್ಲಿಂದ ಬೆಂಗಳೂರಿಗೆ ಹೋಗೋದು ಅಷ್ಟು ಸಾಮಾನ್ಯ ಅಲ್ಲ. ಈಗಾಗಲೇ ನಿಮ್ಗೆ ಗೊತ್ತಿದ್ದಂಥ ವಿಷಯ. ಈಗಿನ ಬಿಸಿಲಿನ ತಾಪಮಾನ ಪ್ರತಿ ವರ್ಷಕ್ಕಿಂತ ಪ್ರತಿ ವರ್ಷ ಹೆಚ್ಚಾಗುತ್ತಾ ಬಂದಿದೆ. ಸುಮಾರು ಐನೂರು ಆರುನೂರು ಕಿಲೋಮೀಟರ್ ಗಟ್ಟಲೆ ವಿಕಲಚೇತನ ಗಾಡಿಯಲ್ಲಿ ಹೋಗಿ ಮತ್ತೆ ಹೊಳ್ಳಿ ಬರುವಾಗ ಅವರಿಗೆ ಎಂಥ ಒಂದು ಹನ್ನೊಂದು ನೂರು ಕಿಲೋಮೀಟರ್ವರೆಗೆ ಇವರು ಇಂಥ ಬಿಸಿಲು, ನೆರಳು, ಗಾಳಿ ಅನ್ನೋದೇ ಇಂಥದಕ್ಕೆ ಒಂದು ತಮ್ಮ ಬೇಡಿಕೆಯನ್ನ ಈಡೇರಿಸುವ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ ರಾಜಕಾರಣಿಗಳು ಅಧಿವೇಶನದಲ್ಲಿ ವಿಕ ವಿಕಲಚೇತನರಿಗಾಗಿ ಒಂದು ವಿಶೇಷವಾದಂಥ ಒಂದು ಪ್ಯಾಕೇಜ್ ಏನಾದರೂ ಅವ್ರು ಘೋಷಣೆ ಮಾಡಿದ್ರೆ ಇಂಥ ಪರಿಸ್ಥಿತಿ ಇವತ್ತಿನ ದಿನ ಅವ್ರಿಗೆ ಬರ್ತಿದ್ದಿಲ್ಲ. ವಿಕಲಚೇತನರು ಬಹಳ ಈಗ ಪಾಪ ಅವ್ರದ್ದು ಕೈ ಇಲ್ಲ.
ಕೂಡ ಬಂದಿದ್ದಾರೆ, ಅವರು ಕೂಡ ಅಧ್ಯಕ್ಷ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದರಂತೆ BasavanBagewadi ತಾಲೂಕು ಎಲ್ಲ ಹಿರಿಯರು ಕೂಡ ಬಂದಿದ್ದಾರೆ. ಅದರಂತೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಹಿರಿಯರ ಗುರುಗಳು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ ಮುಖಂಡರು ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಹೃದಯಪೂರ್ವಕವಾಗಿ ಇವತ್ತ ಈ ಹೋರಾಟಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿವರೆನ್ನದೇ BasavanBagewadi ತಾಲೂಕಿನ ಎಲ್ಲ ವಿಕಲಚೇತನ ಪರವಾಗಿ ನಾವು ತಂದೆಯಾಗಿ ತಾಯಿಯಾಗಿ ನಮ್ಮ ಮಕ್ಕಳಿಗೆ ಬೆಲೆ ಕೊಡಲಿಕ್ಕೆ ಬಂದಂತ ಹಿರಿಯರಿಗೆ ಕೂಡ ನಾನು ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈಗ ಈ ಒಂದು ಸಭೆಯನ್ನು ಅಧ್ಯಕ್ಷರನ್ನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.